ನಮಸ್ಕಾರ, ನಾನು ಗುರುರಾಜ್, ವಿಜಯಪುರ ಜಿಲ್ಲಾ ನ್ಯೂಸ್ ಏಟೀನ್ ವರದಿಗಾರ. ರಾಜ್ಯದಲ್ಲಿ ನಡೆದಂತಹ, ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ನಡೆದಂತಹ ಕಬ್ಬು ಬೆಳೆಗಾರರ ಹೋರಾಟ ಬಹುತೇಕ ಅಂತ್ಯವಾಗಿರುವಂಥದ್ದು. ಅದರಲ್ಲೂ ವಿಜಯಪುರ ಜಿಲ್ಲೆಯಲ್ಲೂ ಸಹಿತ ಇದೀಗ ಹೋರಾಟ ಬಹುತೇಕ ಅಂತ್ಯವಾಗಿದೆ. ಬೆಳಗಾವಿಯ ಬಳಿಕ ಬಾಗಲಕೋಟೆಯಲ್ಲಿ ಹೋರಾಟ ಜೋರಾಗಿತ್ತು. ಅದಾದ ಬಳಿಕ ವಿಜಯಪುರದಲ್ಲಿ ಸಹಿತ ಹೋರಾಟ ಕಂಟಿನ್ಯೂ ಆಗಿತ್ತು. ಇದೀಗ ಸಕ್ಕರೆ ಕಾರ್ಖಾನೆ ಮಾಲೀಕರು ಸರ್ಕಾರದ ಬೇಡಿಕೆಗೆ ಮತ್ತು ಸರ್ಕಾರದ ಆದೇಶಕ್ಕೆ ಜೊತೆಗೆ ರೈತರ ಬೇಡಿಕೆಗೆ ಒಪ್ಪಿದ ಕಾರಣದಿಂದಾಗಿ ಬಹುತೇಕ ಹೋರಾಟ ಮುಕ್ತಾಯವಂತಾಗಿದ್ದು, ವಿಜಯಪುರ ಜಿಲ್ಲೆಯಲ್ಲಿ ಒಟ್ಟು ಹತ್ತು ಸಕ್ಕರೆ ಕಾರ್ಖಾನೆಗಳಿವೆ. ಅವುಗಳ ಪೈಕಿ ಎಂಟು ಸಕ್ಕರೆ ಕಾರ್ಖಾನೆಗೆ ಕಬ್ಬು ನಿಲ್ಲಿಸುವ ಕೆಲಸವನ್ನು ಆರಂಭಿಸಿರುವಂಥದ್ದು. ಎರಡು ತಾಂತ್ರಿಕ ಕಾರಣಗಳಿಂದಾಗಿ ಇನ್ನೂ ಆರಂಭವಾಗಿಲ್ಲ, ಅವು ಸಹಿತ ಕೆಲವು ದಿನಗಳಲ್ಲಿ ಆರಂಭವಾಗಿರುವಂಥದ್ದು. ಹತ್ತು ಕಾರ್ಖಾನೆಗಳ ಪೈಕಿ ಎಂಟು ಕಾರ್ಖಾನೆಗಳೀಗ ಬೇರೆ ಬೇರೆ ಅಲ್ಲಿರುವಂತಹ ಅದರ ಇದರ ಆಧಾರದ ಮೇಲೆ ದರವನ್ನು ನಿಗದಿ ಮಾಡಿದ್ದಾರೆ. ಎಲ್ಲರೂ ಒಂದೇ ದರ ನಿಗದಿ ಮಾಡಿಲ್ಲ, ಕೆಲವರು ಬೇರೆ ಬೇರೆ ದರ ನಿಗದಿ ಮಾಡಿದ್ದಾರೆ. ಆದರೆ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದರೆ ಸುಮಾರು ಮುನ್ನೂರು ರೂಪಾಯಿನ ಅಧಿಕವಾಗಿ ರೈತರು ಪಡಿತಾರೆ. ಹಾಗಾಗಿ ಇದು ಒಂದು ರೀತಿಯಿಂದ ಅವರಿಗೆ ಸಂತಸಕ್ಕೆ ಕಾರಣವಾಗಿಯೇ ಜಿಲ್ಲೆಯಲ್ಲಿ ಹೋರಾಟವನ್ನು ಹಿಂಪಡೆದಿದ್ದಾರೆ. ಬೆಳಗಾವಿಯಲ್ಲಿ ಸರ್ಕಾರ ಮಾತುಕತೆಯ ಬಳಿಕ ಹೋರಾಟ ಹಿಂಪಡೆಯಲಾಗಿತ್ತು. ಅದಾದ ಬಳಿಕ ಬಾಗಲಕೋಟೆಯಲ್ಲಿ ಸಹಿತ ತೀವ್ರವಾದ ಹೋರಾಟ ಆಗಿತ್ತು. ಆದರೆ ವಿಜಯಪುರ ಜಿಲ್ಲೆಯಲ್ಲಿ ಅದು ಅದು ದರ ಅನ್ವಯ ಆಗುತ್ತೋ ಇಲ್ಲೋ ಅನ್ನೋ ಕನ್ಫ್ಯೂಷನ್ ಇತ್ತು ರೈತರಿಗೆ. ಯಾಕಂದರೆ ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ಮುನ್ನೂರು ಈ ರೀತಿ ಬೇರೆ ಬೇರೆ ದರ ನಿಗದಿ ಆದ ಕಾರಣದಿಂದಾಗಿ ಗೊಂದಲ ಇತ್ತು. ಅಲ್ಲಿ ಬರುವಂಥ ಇಳುವರಿ ಹನ್ನೊಂದು ಪಾಯಿಂಟ್ ಮೇಲೆ ಚಿಲ್ಲರೆ ಬರುತ್ತೆ, ಆದರೆ ವಿಜಯಪುರ ಜಿಲ್ಲೆಯಲ್ಲಿ ಒಂಬತ್ತು ಪಾಯಿಂಟ್ ಇದೆ. ಜೊತೆಗೆ ಬೇರೆ ಬೇರೆ ಪ್ರದೇಶ ಅಂದರೆ ಕೃಷ್ಣಾ ನದಿ ವ್ಯಾಪ್ತಿಯಲ್ಲಿ ಬೇರೆ ಪಾಯಿಂಟ್ ಬರುತ್ತೆ, ಭೀಮಾ ನದಿ ಪ ವ್ಯಾಪ್ತಿಯಲ್ಲಿ ಬೇರೆ ಪಾಯಿಂಟ್ ಬರೋದ್ರಿಂದ ಅವ್ರಿಗೆ ಒಂದು ರೀತಿಯ ಕನ್ಫ್ಯೂಷನ್ ಇತ್ತು. ಸರ್ಕಾರ ನಮಗೆ ಎಷ್ಟು ಕೊಡುತ್ತೆ ಅಂತ ಹೇಳಿ ಕನ್ಫ್ಯೂಷನ್ ಇತ್ತು. ಹಾಗಾಗಿ ಅವ್ರು ಹೋರಾಟವನ್ನು ಮುಂದುವರಿಸಿದ್ರು. ನಮಗೆ ಈಗ ಸರ್ಕಾರ ನಿಗದಿ ಮಾಡಿರುವಂಥ ಮತ್ತು ಸರ್ಕಾರ ಘೋಷಣೆ ಮಾಡಿರುವಂಥ ದರವನ್ನು ನಮಗೂ ಕೊಡ್ತೀರಾ ಹೇಗೆ ಅಂತ ಹೇಳಿ. ಯಾಕಂದರೆ ಅವರು ಇಳುವರಿಯನ್ನು ಸುಮಾರು ಹನ್ನೊಂದು ಪಾಯಿಂಟ್ಗೆ ನಿಗದಿ ಮಾಡಿದ್ದರಿಂದಾಗಿ ಇಲ್ಲಿ ಸಮಸ್ಯೆ ಉಂಟಾಗಿತ್ತು. ಜೊತೆಗೆ ರೈತರಿಗೆ ಗೊಂದಲ ಇತ್ತು. ಒಂದು ವೇಳೆ ಹನ್ನೊಂದು ಪಾಯಿಂಟ್ ಇವ್ರದ್ದು ಬರದೇ ಇದ್ದರೆ ಬಹುತೇಕ ಇವ್ರಿಗೆ ರೊಕ್ಕ ದುಡ್ಡು ಕಡಿಮೆ ಬರ್ತಿತ್ತು. ಹಾಗಾಗಿ ಅವ್ರಿಗೊಂದು ಆತಂಕ ಇತ್ತು, ಎಷ್ಟು ಬರುತ್ತೆ ಅನ್ನೋ ಕನ್ಫ್ಯೂಷನ್ ಸಹಿತ ಇತ್ತು. ಹಾಗಾಗಿ ಹೋರಾಟವನ್ನು ಮುಂದುವರಿಸಿದ್ರು. ಕೊನೆಗೆ ಜಿಲ್ಲೆಯಲ್ಲಿ ರೈತ ಮುಖಂಡರು ಕಾರ್ಖಾನೆ ಮಾಲೀಕರ ಜೊತೆ, ಜಿಲ್ಲಾಡಳಿತ ಕಾರ್ಖಾನೆ ಮಾಲೀಕರ ಜೊತೆ ಸಭೆಯನ್ನು ನಡೆಸಿ ದರ ನಿಗದಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎರಡೂ ಕಡೆ ಮಾತುಕತೆ ಆದ ಬಳಿಕ ಕಳೆದ ಬಾರಿಗೆ ಕಂಪೇರ್ ಮಾಡಿದರೆ ಈ ಬಾರಿ ಸುಮಾರು ಮುನ್ನೂರು ರೂಪಾಯಿ ರೈತರಿಗೆ ಅಧಿಕವಾಗಿ ಬರುವಂಥ ಪರಿಸ್ಥಿತಿ ಇದೆ. ಹಾಗಾಗಿನೇ ರೈತರು ಇದಕ್ಕೆ ಸಮ್ಮತಿಸಿ ಹೋರಾಟವನ್ನು ಹಿಂಪಡೆದಿದ್ದಾರೆ. ಎರಡು ಕಾರ್ಖಾನೆಗಳು ತಾಂತ್ರಿಕ ಸಮಸ್ಯೆ ಸೇರಿದಂತೆ ಬೇರೆ ಬೇರೆ ಕಾರಣಗಳಿಂದ ಆರಂಭವಾಗಿಲ್ಲ. ಉಳಿದ ಎಂಟನ್ನು ಸಹಿತ ಬಹುತೇಕ ಆರಂಭವಾಗಿರುತ್ತದೆ. ಈ ಕಬ್ಬು ಕಾರ್ಖಾನೆಗಳು ಕೇವಲ ಇಲ್ಲಿ ಕಬ್ಬಿಗೆ, ರೈತರಿಗೆ ಮತ್ತೆ ಈ ಕಾರ್ಖಾನೆಗಳಿಗೆ ಮಾತ್ರ ಸಂಬಂಧಿಸಲ್ಲ, ಇದು ಸಾವಿರಾರು ಜನರಿಗೆ ಉದ್ಯೋಗ ಕೊಡುವಂತಹ ಕೆಲಸ ಸಹಿತ ಆಗಿರುವಂಥದ್ದು. ಪ್ರತಿ ವರ್ಷವೂ ಕಬ್ಬು ನುರಿಯುವ ಸಮಯದಲ್ಲಿ ಮಹಾರಾಷ್ಟ್ರ ಸೇರಿದಂತೆ ಬೇರೆ ಬೇರೆ ಭಾಗಗಳಿಂದ ಕೂಲಿ ಕಾರ್ಮಿಕರು ಬರ್ತಾರೆ. ಅವ್ರಿಗೆ ಈ ತಿಂಗಳು ಈ ಕಬ್ಬು ಸೀಸನ್ ಮುಗಿಯೋವರೆಗೂ ಅವ್ರಿಗೆ ಇದೇ ಜೀವನ ಆಧಾರ ಆಗಿರುವಂಥದ್ದು. ಅಂಥವು ಲಕ್ಷಾಂತರ ಕುಟುಂಬಗಳು ಈ ಭಾಗದಲ್ಲಿರುವಂಥದ್ದು. ಕರ್ನಾಟಕ ಮಹಾರಾಷ್ಟ್ರದ ಗಡಿ ಭಾಗಗಳಿರುವಂಥ ಲಕ್ಷಾಂತರ ಕುಟುಂಬಗಳು ಅದನ್ನೇ ಅವಲಂಬಿಸಿ ಬರುವಂಥದ್ದು. ಹಾಗಾಗಿ ಅವರು ಬಹಳ ದಿನಗಳಿಂದ ಹೋರಾಟ ನಡೀತಿದ್ದ ಕಾರಣದಿಂದಾಗಿ ನಮಗೆ ಮುಂದಿನ ಜೀವನ ಉಪಜೀವನ ಹೇಗೆ ಅನ್ನೋ ಒಂದು ಆತಂಕ ಅವರಲ್ಲಿತ್ತು. ಆದರೆ ಈಗ ಬಹುತೇಕ ಎಲ್ಲ ಭಾಗಗಳಲ್ಲಿ ಹೋರಾಟ ಕಡಿಮೆ ಆಗಿರೋ ಕಾರಣದಿಂದ ಮತ್ತು ಕೆಲವು ಕಡೆ ಹೋರಾಟ ಮುಕ್ತಾಯ ಆಗಿದ್ದರಿಂದಾಗಿ ಅವ್ರಿಗೂ ಒಂದು ರೀತಿ ಅನುಕೂಲ ಆಗಿರುವಂಥದ್ದು. ಇನ್ನು ಕಬ್ಬು ಕಟಾವು ಮಾಡುವಾಗ ಅಥವಾ ಕಾರ್ಖಾನೆಗಳು ಆರಂಭವಾದಾಗ ಅಲ್ಲಿ ಸಣ್ಣ ಪುಟ್ಟ ವ್ಯಾಪಾರಗಳು ಸಹಿತ ಆಗುತ್ತೆ. ಒಂದು ಅಂದಾಜಿನ ಪ್ರಕಾರ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗುತ್ತೆ ಅಂತ ಹೇಳಿ. ಅಂದರೆ ಈ ಕಬ್ಬು ಸಕ್ಕರೆ ಕಾರ್ಖಾನೆಗಳೇನಿವೆ ಅಲ್ಲಿ ಕಬ್ಬು ನುರಿಸೋಕೆ ಬರುವಾಗ, ಜೊತೆಗೆ ಕಾರ್ಮಿಕರು ಬರುವಾಗ, ಕಟಾವು ಮಾಡೋಕೆ ಅವ್ರ ತಂಡಗಳು ಬರುವಾಗ, ಕುಟುಂಬಸ್ಥರು ಬರುವಾಗ, ಈ ರೀತಿ ಎಲ್ಲ ರೀತಿಯಿಂದನೂ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗುತ್ತೆ. ಅದೆಲ್ಲವೂ ಸಹಿತ ಬಂದಾಗಿತ್ತು. ಆದರೆ ಈಗ ಅದೆಲ್ಲವೂ ಆರಂಭವಾಗಿದ್ದರಿಂದ ಒಂದು ರೀತಿಯಿಂದ ಕೇವಲ ಕಬ್ಬು ಬೆಳೆಗಾರರಿಗೆ, ರೈತರಿಗೆ ಮಾತ್ರ ಅಲ್ಲ ಅಥವಾ ಕಾರ್ಖಾನೆಯವರಿಗೆ ಮಾತ್ರ ಅಲ್ಲ, ಇದನ್ನೇ ನಂಬಿ ಉಪಜೀವನ ಮಾಡುವಂಥ ಈ ಭಾಗದಲ್ಲಿ ಬಹುತೇಕ ನೀವು ನೋಡ್ಬೋದು. ಈಗ ಕಬ್ಬು ಕಾರ್ಖಾನೆ ಸುತ್ತಮುತ್ತ ರೈತರನ್ನ ಕರ್ಕೊಂಡು ಹೋಗೋಕೆ ಅಥವಾ ಕಬ್ಬು ಕಟಾವು ಮಾಡೋ ಗ್ಯಾಂಗನ್ನು ಕರ್ಕೊಂಡು ಹೋಗೋದಕ್ಕೆ ಆಟೋ ಚಾಲಕರು ಇರ್ತಾರೆ. ಈ ರೀತಿ ಬೇರೆ ಬೇರೆ ಗೂಡ್ಸ್ ವಾಹನದವರು ಇರ್ತಾರೆ, ಸಣ್ಣ ಪುಟ್ಟ ಅಂಗಡಿಗಳು ಇರ್ತವೆ. ಅಲ್ಲಿ ತಾತ್ಕಾಲಿಕವಾಗಿ ಅಂಗಡಿಗಳನ್ನು ಆರಂಭಿಸಿರ್ತಾರೆ. ಯಾಕಂದ್ರೆ ಈ ಕಾರ್ಮಿಕರು ಬಂದು ಅಲ್ಲಿ ಟೆಂಟ್ ಹಾಕೊಂಡಿದ್ದಾಗ ಅವ್ರಿಗೆ ಅವರಿಗೆ ಅವರಿಗೆ ಜೀವನ ಅವಶ್ಯಕ ವಸ್ತುಗಳು ಸಿಗುವ ರೀತಿ ಅಲ್ಲಿ ತಾತ್ಕಾಲಿಕ ಅಂಗಡಿಗಳನ್ನು ಸಹಿತ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಅವ್ರಿಗೂ ಸಹಿತ ಒಂದು ರೀತಿ ಉದ್ಯೋಗ ಇರುವಂಥದ್ದು. ಈಗ ಬಹುತೇಕ ಎಲ್ಲ ಹೋರಾಟಗಳು ಹಿಂದೆಗೆದ ಕಾರಣದಿಂದಾಗಿ ಅವ್ರಿಗೂ ರೀತಿ ಅನುಕೂಲ ಆಗಿರುವಂಥದ್ದು, ಸರ್ಕಾರಕ್ಕೂ ಅನುಕೂಲ ಆಗಿದೆ, ಜೊತೆಗೆ ಕಬ್ಬನ್ನೇ ನಂಬಿಕೊಂಡಿರುವಂತಹ ರೈತರಿಗೂ ಸಹಿತ ಈಗ ಅನುಕೂಲ ಆಗಿರುವಂಥದ್ದು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.